ತಿಂದಿರಾ? ಇಲ್ಲ, ತಿಂದಿರಿ. ತೆಗೆದು ಹಾಕೋರೊಳಗ ಖಾಲಿ. ಹಂಗೆ ಅಷ್ಟು ಬೆಸ್ಟ್ ಸೆಲ್ಲರ್ ಅವರು. ಅವರು ಮಿಂಚಿದ್ದು ಎದರಿಂದ? ಜ್ಞಾನದಿಂದ. ಆ ಜ್ಞಾನದಿಂದ. ಅವರು ಒಬ್ಬ ಸಣ್ಣ ಬಡ ಮೇಷ್ಟ್ರು, ಬ್ರಾಹ್ಮಣ ಮೇಷ್ಟ್ರು, ಪಂಡಿತ, ಸಣ್ಣದೊಂದು ಸ್ಕೂಲಲ್ಲಿ ಸಂಸ್ಕೃತ ಕಲಿಸುವಂತಹ ಒಂದು ಸಣ್ಣ ಕುಟುಂಬ, ಅತ್ಯಂತ ಸುಮಾರು 10-20 ಜನರ ಕುಟುಂಬ. ಅವರು ತರೋ ಸಂಬಳ ಯಾವುದಕ್ಕೂ ಆಗಬಾರ್ದು ಅಂತಹ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಜ್ಞಾನದ ಬೆನ್ನು ಹತ್ತಿ ದೊಡ್ಡ ಕಂಪನಿದ CEO ಆಗಿದ್ದ ಅದನ್ನು ಬಿಟ್ಟು ಜ್ಞಾನವನ್ನು ಸಂಪಾದನೆ ಮಾಡಿ ಇಡೀ ಜಗತ್ತಿಗೆ ಜ್ಞಾನದ ಏನು ಅಭಿಷೇಕ ಮಾಡ್ತಾ ಇದ್ದಾರೆ ಅಮೀಶ್ ತ್ರಿಪಾಠಿ ಅವರು. ಜ್ಞಾನದಿಂದ ಎಲ್ಲವೂ ಸಿಗ್ತದೆ, ಜ್ಞಾನವನ್ನು ಗಳಿಸ್ಬೇಕು. ಜ್ಞಾನ ಗಳಿಸಿದವರು ಸ್ವತಃ ಕಿಂಗ್ ಆಗದೆ ಇದ್ರೂನು ಕಿಂಗ್ ಮೇಕರ್ ಅಂತೂ ಗ್ಯಾರಂಟಿ ಅಕ್ಕಾರ. ಸ್ವತಃ ಕಿಂಗ್ ಆಗದೆ ಇದ್ರೂನು ಕಿಂಗ್ ಮೇಕರ್ ಅಂತೂ ಗ್ಯಾರಂಟಿ ಅಕ್ಕಾರ. ಇವರು ಅಶೋಕ್ ಅವರು IAS ಆಗಿರದೇ ಇರಬಹುದು, ಆದ್ರ ನನಗೇನು ಅನ್ಸೋದಿಲ್ಲ ಅವರು IAS ಅನ್ನು ಪ್ರೊಡ್ಯೂಸ್ ಮಾಡೋ ಕೆಪಾಸಿಟಿ ಅವ್ರ ಕಡೆ ಬಹಳ ಕಡಿಮೆ ಐತೆ ಅಂತೇಳಿ. He is fully potential to produce many IAS officers. ಯಾಕಂದ್ರೆ ಆ ಜ್ಞಾನ ಐತೆ ಅವರಿಗೆ. ಜ್ಞಾನ ಗಳಿಸ್ಬೇಕು, ಜ್ಞಾನ ಗಳಿಸ್ಬೇಕು. ಪರೀಕ್ಷೆ ದೃಷ್ಟಿಯಿಂದ ಅಷ್ಟೇ ನೀವು ಓದಿದ್ರಿ ಅಂದ್ರ ಇಲ್ಲಿ ಅವ್ರನ್ನ ಚಾಲೆಂಜ್ ಮಾಡಕತ್ತೀನಿ ನಾನು. ಪರೀಕ್ಷೆ ದೃಷ್ಟಿಯಿಂದ ಅಷ್ಟ ಇಷ್ಟ ಓದಿದ್ರಿ ಅಂದ್ರ ನೀವು ಜ್ಞಾನಿ ಆಗೋದಿಲ್ಲ, ಜ್ಞಾನದ ಮಾಲಕ್ ನೀವು ಆಗೋದಿಲ್ಲ. ಜ್ಞಾನ ಗಳಿಸ್ಬೇಕು. ಆ ಜ್ಞಾನ ನಿಮ್ಗೆ ಎಲ್ಲವನ್ನೂ ಕೊಟ್ಟು ಒಂದಿಲ್ಲ ಒಂದು ದಿವಸ ಅದು ನಿಮ್ಗೆ ಎಲ್ಲವನ್ನೂ ಕೊಟ್ಟು ಹೋಗ್ತದೆ. ಅದಕ್ಕೆ ಜ್ಞಾನವನ್ನ ಕಳಿಸ್ಬೇಕು, ಗಳಿಸ್ಬೇಕು. ಆ ಜ್ಞಾನ ಕೊಡುವಂತ ದೇವರ ಒಂದು ಕಂಡೀಷನ್ ಹಾಕಿ ಕೊಡ್ತಾನಂತ. ಏನಂತ? It is incumbent upon the person who is blessed with the knowledge that it must be used. Condition rider ಏನಂದ್ರೆ that it must be used for the under privileged, for not so well off, for not so privileged like you. ನಿನ್ನಂತಹ ಪರಿಸ್ಥಿತಿಯಲ್ಲಿ ಇಲ್ಲದಂತಹ ಅನೇಕ ಏನು ಬಲಹೀನರು, ದುರ್ಬಲರು ಏನದಾರಲ್ಲ, ಅವ್ರಿಗೆ ನೀನು ಅದನ್ನ ಬಳಸ್ತಿ ಅಂದ್ರೆ ನಿನಗೆ ಜ್ಞಾನ ಕೊಡ್ತೀನಿ ಅಂತ ಹಂಗ ಕಂಡೀಷನ್ ಹಾಕಿ ಜ್ಞಾನ ಕೊಟ್ಟಿರ್ತಾರೆ. ಅಂಥ ಜ್ಞಾನವನ್ನ ನಾವು ಸಂಪಾದನೆ ಮಾಡಬೇಕು ಅನ್ನುವಂಥದ್ದನ್ನ ಫಸ್ಟ್ ನಿಮಗೆ ಹೇಳ್ತೀವಿ. ಈ ಎಕ್ಸಾಮ್ನೊಳಗ, ಕಾಂಪಿಟೇಟಿವ್ ಎಕ್ಸಾಮ್ನೊಳಗ ಒಂದಿಷ್ಟು ಮಂದಿ ಪುಸ್ತಕದ ಸೈಜ್ ನೋಡಿ ಹೆದರ್ ಬಿಡ್ತಾರ. ಇಷ್ಟು ದಪ್ಪನ ಪುಸ್ತಕ ಓದುದ, ಪುಸ್ತಕದ ಸೈಜ್ ನೋಡಿ ಹೆದರ್ತಾರ. ಬೋ, ಇಷ್ಟು ದಪ್ಪ, ನಾನು MD ಕೂಡ ಮಾಡಿಲ್ಲ ಇದರಲ್ಲಿ, ಇಷ್ಟು ದಪ್ಪ ದಪ್ಪ ಪುಸ್ತಕ ಓದಿದ್ರು, MD ಕೂಡ ಓದಿದ್ರು ಇಷ್ಟು ದಪ್ಪನ ಪುಸ್ತಕ ನೋಡಿಲ್ಲ ಅನ್ನೋರ್ನ ಕೇಳಿವಿ ನಾವು.
You must never be overwhelmed by the magnitude of work. A small ant challenges a great bundle of sugar. ಸಣ್ಣ ಇರುವೆ ಸಕ್ರಿ ಚೀಲಕ್ಕೆ ಸವಾಲಾಕತ್ತೈತಿ ನಿನ್ ಬಿಡುದಿಲ್ಲ ಅಂತೇಳಿ. ಯಾಕಂದ್ರೆ ಅದಕ್ಕೆ ಗೊತ್ತಿರ್ತದ, ನಾನು ರೆಸ್ಟ್ ತಗೊಳ್ಳೋದ ಏನ್ ಮಾಡೋದಿಲ್ಲ, ಎಟ್ ಎ ಟೈಮ್ ಒಂದ್ ಕಾಳು, ಎಟ್ ಎ ಟೈಮ್ ಒಂದ್ ಕಾಳು, ಎಟ್ ಎ ಟೈಮ್ ಇಡೀ ಸಕ್ರಿ ಚೀಲನ ಖಾಲಿ ಮಾಡ್ತದ. ಹಂಗೆ ಅವರ್ ಗ್ಲಾಸ್ನಲ್ಲಿ ಒಂದೊಂದೊಂದೊಂದು ಏನು ಉಸ್ಕಿನ ಒಂದು ಕಾಳು ಬೀಳುತ್ತೆ. ಅವರ್ ಗ್ಲಾಸ್ ನೋಡಿದಿರಲ್ಲ, ಉಸ್ಕಿನ ಕಾಳು ಹೆಂಗ್ ಬೀಳ್ತದ, ಹಂಗ ನಾವು ಈ ಕ್ಷಣಕ್ಕ ನನಗೆ ಒಂದು ಪೇಜ್ ಓದುವಂತಹ ಟೈಮ್ ಅದ, ಒಂದು ಪೇಜ್ ಓದು ಮನಸ್ಸದ, ಒಂದು ಪೇಜ್ ಓದು ಭಕ್ತಿ ಅದ. ಬಹಳಷ್ಟು ಮಂದಿಗೆ ಭಕ್ತಿ ಶಕ್ತಿ ಎರಡೂನು ಬೇಕಲ್ಲ. ಶಕ್ತಿ ಇರ್ತದ, ಆದ್ರೆ ಓದು ಭಕ್ತಿನ ಇರೋದಿಲ್ಲ. ಸೊ ಭಕ್ತಿ ಶಕ್ತಿ ಇಟ್ಕೊಂಡು ಎಷ್ಟೈತಲ್ಲ ಅಷ್ಟೇ ಓದ್ತೀನಿ ನಾನು, ಆದ್ರೆ ಅದ್ರದ್ದು 100% ನಾನು ಮಾಲೀಕ ಆಗ್ತೇನೆ ಅಂತ ಶ್ರದ್ಧೆಯಿಂದ ಓದ್ಬೇಕು. ಇನ್ನೂ ಒಂದಿಷ್ಟು ಹುಡುಗರಿಗೆ ಯಾಕೋ ಸರ ನನಗ ಓದಿದ ಒಟ್ಟ ನೆನಪ ಉಳಿದಿಲ್ಲ. ಇದು ಬಹಳ ಮಂದಿ ಕಂಪ್ಲೇಂಟ್ ರೀ. ಓದುವಾಗ ನೆನಪಿರ್ತದ ಸರ, ಆಮೇಲೆ ನೆನಪು ಮಾಡ್ಕೊಂಡು ನೆನಪಾಗುದಿಲ್ರಿ. ಹಿಂಗ್ ಯಾರಿಗಾರ ಅನಿಸ್ತತೇನ? ಇಲ್ಲ. ಎಷ್ಟ್ ಮಂದಿಗೆ? ನನಗಂತೂ ಹಿಂಗ ಅನಿಸ್ತಿತ್ತು. ನಿಮಗ? ಅದಕ್ಕ ನಾವ್ ಏನ್ ಮಾಡ್ಬೇಕಂದ್ರೆ ನಮ್ ಬ್ರೈನ್ ಅನ್ನ ಟ್ಯೂನ್ ಮಾಡ್ಬೇಕ. ಬ್ರೈನ್ ಟ್ಯೂನಿಂಗ್ ಅಂತ ಹೇಳ್ತೀವಿ ನಾವ್ ಇದಕ್ಕ. ನಮ್ ಬ್ರೈನು ಬಹಳ ಶಾಣ ಅದ, ನಾವ್ ಇಟ್ಟಂಗ ಹೋಗ್ತದ. ಅದಕ್ಕೆ ಬ್ರೈನ್ ಟ್ಯೂನಿಂಗ್ ಮಾಡ್ಬೇಕು. ಮೊದಲ ಪೂರ ಎಲ್ಲ ತೆಗೆದು ಜಾಡಿಸ್ಬೇಕು, ಕಸ ಡಬ್ಬಿ ಹಸನ್ ಮಾಡ್ಕೊಳ್ಬೇಕು. ಹಂಗ್ ಮಾಡ್ಕೊಂಡು ಶ್ರದ್ಧೆಯಿಂದ ಓದ್ಕೋತ ಹೋಗ್ರಿ ಅಂತ ಹೇಳ್ತಾ, ಹೇಳೋದು ಬಹಳಷ್ಟದ, ಆದ್ರ ಒಂದು ನಿಮ್ಗೆ ಒಂದು ಪೋಯಮ್ ಏನೈತಲ್ಲ ಅದನ್ನ ಓದ್ಬಿಡ್ತೀನಿ. My dear youth, you are the future of our state, our country. You please never live in any kind of worry. ಚಿಂತೆಯಲ್ಲಿ ಜೀವಿಸಬೇಡಿ. Live for the day. Live for the day only. For the chief worries of life arise because of the bloody habit of looking before and after. Therefore, live neither in past nor in future, but let each day's work absorb all your interest, energy, and enthusiasm. The best preparation for tomorrow is to do today's work superbly well. Look to this day. Look to this day, for it is life, the very life of life. In its brief course lie all varieties and realities of your existence, the bliss of growth, the glory of action, the splendor of achievement. For yesterday is but a dream, and tomorrow is only a vision. But today, well lived, makes every yesterday a dream of happiness and every tomorrow a vision of hope. Look well, therefore, my dear youth, to this day. ಇವತ್ತು ನೀವು ಬಹಳಷ್ಟು ಆಕ್ಟಿವ್ ಆಗಿ, ಸ್ಟುಪಿಡ್ you bloody ಅಂತ ನಮ್ಮ ಹಳ್ಳಿ ಹುಡುಗರಿಗೆ ಬೈಯುದ ಬೈಯುದ.
ನಾವು ಹಳ್ಳಿಯವರ ಹಾಕೊಂಡು ಹವಾಯಿ ಚಪ್ಪಲ್ ಹಾಕೊಂಡು ಹೋದವ್ರು ನಾವು ಯೂನಿವರ್ಸಿಟಿಗೆ. ಹವಾಯಿ ಚಪ್ಪಲ್ ಸ್ಲಿಪ್ಪರ್ ಅವ್ನು ಹಾಕೊಂಡು ಹೋದವರು. ವಿಚಿತ್ರ ಅನ್ಸತ್ ನನಗ. ಬಟ್ ಏನ್ ಮಾಡ್ತೀರಿ, ಇವತ್ತು ನಿಮ್ಹಾನ್ಸಲ್ಲಿ ಟ್ರೀಟ್ಮೆಂಟು ಮತ್ತೊಂದೆಲ್ಲ ಮಾಡ್ಕೊಂಡು ಹುಚ್ಚಾಗಿ ಊರಾಕ್ ಕುಂತಾರವ. ಅಂತ ಶಿಸ್ತು ಕಲಿಬ್ಯಾಡ್ರಿ. ಶಿಸ್ತು ಅಂದ್ರ ನಿಮ್ಮ ಕೆಲಸದಲ್ಲಿ ಬದ್ಧತೆ ಇರಬೇಕು, ಓದೋದ್ರ ಬಗ್ಗೆ ಬದ್ಧತೆ ಇರಬೇಕು. ಪ್ರತಿಯೊಂದು ಇವತ್ತು ಇಷ್ಟಾದ್ರೂ ನಾನು ಬೆಳಿಬೇಕು. Every day, every day at least an inch you should come nearer to the post. ಆ ಮೆಟ್ಟಿಲಿಗೆ, ಆ ಪೋಸ್ಟಿಗೆ, ಆ ರೆಡ್ ಲೈಟ್ ಕಾರಿಗೆ ಒಂದು ಇಂಚರ ನೀವು ಅದ್ರ ಹತ್ರ ಬರುವಂಗ ಕೆಲಸ ಮಾಡಬೇಕು. ಹಂಗಿದ್ರ ನಿಮ್ಗೆ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಇನ್ನೊಂದು ಹೇಳ್ಬಿಡ್ತೀನಿ. ಹೇಳೇ ಬೇಡ, ಮಂತ್ರಕ್ಕೆ ಬಾರದ ಅಕ್ಷರ ಇಲ್ಲ ಅಂತ. ಮಂತ್ರಕ್ಕೆ ಬಾರದ ಅಕ್ಷರ ಇಲ್ಲ, ಔಷಧಿಗೆ ಬಾರದ ಸಸ್ಯ ಯಾವುದೂ ಇಲ್ಲ, ಯೋಗ್ಯತೆ ಇರಲಾರದ ವ್ಯಕ್ತಿ ಜಗತ್ತಿನೊಳಗೆ ಯಾರೂ ಇಲ್ಲ. ಎಲ್ಲರಿಗೂ ಅವರದೇ ಆದ ಯೋಗ್ಯತೆ ಇರ್ತದೆ. ಅದನ್ನ ನಾವು ಅರಿವು ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತೇನೆ. ಎಲ್ಲರಿಗೂ ಅವ್ರದೇ ಆದ ಯೋಗ್ಯತೆ ಇರ್ತದೆ. All are efficient, all are capable, all are potential. ಆದ್ರೆ ನನ್ನ ಪೊಟೆನ್ಷಿಯಲ್ ಏನು ಅಂತ ಹೇಳಿ ತಿಳ್ಕೊಂಡು ನಾವು ಬೆನ್ನ ಹತ್ಬೇಕು. ನಮ್ಮ ಅಪ್ಪಾರ್ ಹೇಳಿದ್ರಿ, ಅದಕ್ಕೆ ನಾನು ದಿಲ್ಲಿಗೆ ಹೋಗಿದ್ದೀನ್ರಿ. ನಮ್ಮ ಅಪ್ಪಾರ್ ಹೇಳಿದ್ರಿ, ಅದಕ್ಕೆ ಈ ಕೋಚಿಂಗ್ ಸೆಂಟರ್ಗೆ ಹಚ್ಚಿದ್ದೀನ್ರಿ. ಇದು ನಮ್ಮ ಅವರ್ ಡ್ರೀಮ್ ರೀ, ಅದಕ್ಕೆ ರೀ ನಾ IAS ಮಾಡ್ಬೇಕ್ರಿ ಅನ್ನವ್ರ ಏನದಿರಲ್ಲ, ಹೋಗಿ ಬಂದು ಹೋಗಿ ಬಂದು ಅದೇನ್ ಮಾಡಿ ಯಾವ್ದಕ್ಕೂ ಏನೋ ಹೊತ್ತಿದ್ರಂತಲ್ಲ, ಹಂಗ ಗುಡ್ಡಕ್ ಕಾಲ ಅಂಥದ್ ಮಾಡ್ಬೇಡ್ರಿ. ಯಾರ ಹೇಳಂತ ಯಾಕೆ ಮಾಡೋದು? ನಿಮಗೇನ್ ಬೇಕು, ನಿಮಗ್ ಬೇಕಾಗಿದ್ರೆ ಮಾಡ್ಬೇಕು, ಇರ್ಲಿಕ್ಕೆ ಮಾಡಬಾರ್ದು.